ಎಲ್ಲರೂ ತುಂಬಾ ಇಷ್ಟಪಟ್ಟು ತಿನ್ನೋ ಅಂಥ ಬ್ರೇಕ್ಫಾಸ್ಟ್ ಅಕ್ಕಿ ರೊಟ್ಟಿ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಅಕ್ಕಿ ರೊಟ್ಟಿನ ಮಾಡೋದನ್ನು ತೋರಿಸ್ತಿದ್ದೀನಿ. ಅಕ್ಕಿ ರೊಟ್ಟಿ ತೊಟ್ಟು ರೊಟ್ಟಿ ಮಾಡೋಕ್ಕೆ ಬರಲ್ಲ ಅನ್ನೋರು ಒಂದ್ಸಲ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನೀವು ಖಂಡಿತವಾಗ್ಲೂ ರೊಟ್ಟಿನ ಮಾಡ್ತೀರಾ. ಯಾಕೆಂದರೆ ನಾನಿಲ್ಲಿ ಒನ್ ಟೈಪಾಗಿ ರೊಟ್ಟಿನ ತೋರಿಸಿಲ್ಲ, 5 ರೀತಿಯಾಗಿ ರೊಟ್ಟಿನ ತೋರಿಸಿದ್ದೀನಿ. ನಿಮ್ಗೆ ಯಾವ್ದು ಕಂಫರ್ಟಬಲ್ ಅನಿಸುತ್ತೋ ಆ ರೀತಿ ಮಾಡ್ಕೋಬೋದು. ನಾನಿಲ್ಲಿ ಫಸ್ಟ್ನೇ ವಿಧಾನ ಬಿಸಿ ನೀರನ್ನ ಕಾಯಿಸ್ಕೊಂಡು ಅದಕ್ಕೆ ರೊಟ್ಟಿ ಹಸಿಟ್ಟನ್ನ, ಅಕ್ಕಿ ಹಸಿಟ್ಟನ್ನ ಹಾಕ್ಕೊಂಡು ಅದನ್ನು ಮುದ್ದೆ ಟೈಪ್ ಮಾಡಿಕೊಂಡು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ಥರ ಮುದ್ದೆ ಮಾಡಿಕೊಂಡು ಇದರಲ್ಲೇ 3 ರೀತಿಯಾಗಿ ಮಾಡ್ಕೋಬೋದು. ತೊಟ್ಟಕ್ಕೆ ಬರಲ್ಲ ಅಂದರೆ ಯಾವ ಥರ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೀರನ್ನ ಚೆನ್ನಾಗಿ ಮಳ್ಳಿಸ್ಕೋಬೇಕು, ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿರಬೇಕು. ನಂತರ ನಾವಿಲ್ಲಿ ಅಕ್ಕಿ ಹಸಿಟ್ಟನ್ನ ಹಾಕ್ಕೋಬೇಕು. ಮೆಷರ್ಮೆಂಟು 2 ಕಪ್ಪಷ್ಟು ನೀರು ಹಾಕ್ಕೊಂಡ್ರೆ ಅದಕ್ಕೆ 1 ಕಪ್ಪಷ್ಟು ಅಕ್ಕಿ ಹಸಿಟ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಲೈಕ್ ಒಂದು ಮುದ್ದೆ ರೀತಿ. ಆಮೇಲೆ ಮತ್ತೆ ನಮಗೆ ತೆಳು ಆಯಿತು ಅಂದರೆ ಮತ್ತೆ ಅದಕ್ಕೆ ಹಸಿಟ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು, ತೊಂದರೆ ಇಲ್ಲ.
ಹಸಿಟ್ಟನ್ನ ಹಾಕಿದ ಮೇಲೆ ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ. ಜಸ್ಟ್ ಬಿಸಿ ನೀರಿಗೆ ಹಾಕಿದರೆ ಸಾಕು, ಅದನ್ನು ಬೇಯಿಸೋ ಅವಶ್ಯಕತೆ ಇಲ್ಲ.
ಒಟ್ಟಿನಲ್ಲಿ ಒಂದು ಮುದ್ದೆ ಥರ ಬಂದರೆ ಸಾಕಷ್ಟೇ. ತೆಳು ಗಟ್ಟಿ ಏನೇ ಆದ್ರೂ ಅದನ್ನು ನೀವು ಮತ್ತೆ ಅಡ್ಜಸ್ಟ್ ಮಾಡ್ಕೋಬೋದು. ಸ್ವಲ್ಪ ತಣ್ಣ ಆದಮೇಲೆ ಚೆನ್ನಾಗಿ ನಾದ್ಕೊಂಡು ಈ ಥರ ಲಟ್ಟಣಿಗೆಯಲ್ಲಿ ನಾವು ಚಪಾತಿನ ಹೇಗೆ ಲಟ್ಟಿಸ್ತೀವೋ ಅದೇ ರೀತಿ ಲಟ್ಟಿಸ್ಬೋದು. ರೊಟ್ಟಿನ ತೊಟ್ಟಕ್ಕೆ ಬರೋಲ್ಲ ಅನ್ನೋರಿಗೆ ಇದು ತುಂಬಾ ಈಸಿ ಮೆಥಡ್ ಅಂತಲೇ ಹೇಳ್ಬೋದು. ರೊಟ್ಟಿ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತಲ್ವಾ, ಅದರಲ್ಲೂ ತೊಟ್ಟೋ ರೊಟ್ಟಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಎಷ್ಟೊಂದು ಜನಕ್ಕೆ ರೊಟ್ಟಿನ ತೊಟ್ಟಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಈ ಥರ ರೊಟ್ಟಿನ ಮಾಡೋದೇ ಇಲ್ಲ. ಸೊ ಅದಕ್ಕಾಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮಿಸ್ ಮಾಡದೆ ಫುಲ್ ವಿಡಿಯೋನ ನೋಡಿ. ಖಂಡಿತವಾಗ್ಲೂ ರೊಟ್ಟಿ ತೊಟ್ಟಕ್ಕೆ ಬರಲ್ಲ ಅನ್ನೋರಿಗೆ ತುಂಬ ಯೂಸ್ಫುಲ್ ಆಗಿರೋಂಥ ವಿಡಿಯೋನೇ ಇದು. ನೋಡಿ, ಚಪಾತಿಲಿ ಅರ್ಧ ಇರೋ ಥರ ಅರ್ದಿರೋ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಸಾಫ್ಟಾಗೂ ಇರುತ್ತೆ. ಇನ್ನು ಎರಡನೇ ವಿಧಾನ, ಹಸಿಟ್ಟನ್ನ ಹಾಕ್ಕೊಂಡು ಸೇಮ್ ನಾವು ಆವಾಗ ಲೊಟ್ಟಣಿಗೆಲ್ಲ ಅರ್ದು ಇವಾಗ ಕೈಯಲ್ಲಿ ತೊಟ್ಕೊಳ್ಳೋದು. ಇದು ಕೈಯಲ್ಲಿ ತೊಟ್ಟೋಕೆ ಬರೋರಿಗೆ ಓಕೆ, ತೊಟ್ಟೋಕೆ ಬರಲ್ಲ ಅಂದರೆ ಲೊಟ್ಟಣಿಗೆ ಯೂಸ್ ಮಾಡಿಕೊಂಡು ಮಾಡ್ಕೊಳ್ಳಿ. ಸ್ವಲ್ಪ ಶೇಪ್ನ ಕೊಡ್ಕೋಬೇಕಾಗುತ್ತೆ ಚಪಾತಿ ಥರ ಅರ್ದಾಗ, ಸ್ವಲ್ಪ ಎಡ್ಜಸ್ ಎಲ್ಲ ಕ್ರ್ಯಾಕ್ ಬರುತ್ತೆ. ಇನ್ನು ತೊಟ್ಕೊಂಡ್ರೂ ಸೇಮ್ ಅದೇ ಥರ ಬರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಮತ್ತು ಬಾಕ್ಸಿಗೆಲ್ಲ ಹಾಕ್ಕೊಂಡು ಹೋಗೋದಕ್ಕೂ ಯೂಸ್ ಮಾಡ್ಕೋಬೋದು. ಈ ಥರ ರೊಟ್ಟಿ ಮಾಡಿದರೆ ತುಂಬ ಸಾಫ್ಟಾಗಿ ಇರುತ್ತೆ.
ಗ್ಯಾಸ್ ಮೇಲೆ ಮಾಡಿದಾಗ ಈ ಥರ ಸೈಡ್ನೆಲ್ಲ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಅದೇ ಒಲೆ ಮೇಲೆ ಮಾಡಿದರೆ ಈ ಥರ ಎರಡು ಸೈಡು ಬೇಯಿಸ್ಬಿಟ್ಟು ಕೆಂಡಕ್ಕೆ ಹಾಕಿದರೆ ತುಂಬಾ ಪೂರಿ ಥರ ಊದ್ಕೊಂಡು ಬರುತ್ತೆ ರೊಟ್ಟಿ.
ಏನೇ ಹೊಸ ಹೊಸ ರೀತಿ ತಿಂಡಿಗಳು ಬಂದರೂ ಈ ರೊಟ್ಟಿ ಮುಂದೆ ಬೇರೆ ತಿಂಡಿ ಎಲ್ಲ ತುಂಬಾ ಇದನ್ಸುತ್ತೆ. ರೊಟ್ಟಿ ಮುಂದೆ ಯಾವ ತಿಂಡಿನೂ ಅಷ್ಟು ರುಚಿ ಇರಲ್ಲ. ಇನ್ನು ಮೂರನೇ ವಿಧಾನ ಬಂದ್ಬಿಟ್ಟು ಇದೇ ಸೇಮ್ ಹಿಟ್ಟು ಆಯಿಲ್ನ ಹಾಕ್ಕೊಂಡು ರೊಟ್ಟಿನ ತೊಟ್ಟೋದು. ಇದು ನೀವು ರೊಟ್ಟಿ ತೊಟ್ಟೋಕೆ ಬರೋಲ್ಲ ಅನ್ನೋರಿಗೆ, ಇನ್ನು ಚಪಾತಿ ಥರ ನಾನು ಅರಿಯೋಲ್ಲ ಅನ್ನೋರಿಗೆ ಇದು ಬೆಸ್ಟು. ಜಸ್ಟ್ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡ್ಕೊಂಡು ಇದು ಮಾಡಿದರೆ ಈ ಒಬ್ಬಟ್ಟು ತೊಟ್ಟೋದಕ್ಕೆ ಹೇಗೆ ಸ್ಪ್ರೆಡ್ ಮಾಡ್ತೀವೋ ಆ ಥರ ಸ್ಪ್ರೆಡ್ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಇದೇನು ತೊಟ್ಟೋ ಅವಶ್ಯಕತೆಯೂ ಇಲ್ಲ, ಅಷ್ಟು ನೀಟಾಗಿ ಇದಾಗುತ್ತೆ, ಮುಂದೆ ಸ್ಪ್ರೆಡ್ ಆಗುತ್ತೆ. ಇದಕ್ಕೆ ನಾವು ಮೇಲ್ಗಡೆ ಎಣ್ಣೆ ನೀರನ್ನ ಹಚ್ಚೋ ಅವಶ್ಯಕತೆ ಇಲ್ಲ. ನಾನು ಫಸ್ಟ್ ತೋರಿಸಿದ ಎರಡು ರೊಟ್ಟಿನೂ ರೊಟ್ಟಿ ಮೇಲ್ಗಡೆ ನೀರನ್ನ ಹಚ್ಚಿ ಮಗ್ಚಾಕಬೇಕಾಗುತ್ತೆ. ಇದು ನೀರನ್ನ ಹಚ್ಚೋ ಅವಶ್ಯಕತೆ ಇರಲ್ಲ. ಫಸ್ಟ್ ಟೈಮ್ ರೊಟ್ಟಿನ ಮಾಡ್ತೀನಿ ಅನ್ನೋರಿಗೆ ಇದು ಬೆಸ್ಟ್ ಮೆಥಡ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಮೇಲೆ ನೀರು ಹಚ್ಚೋ ಅವಶ್ಯಕತೆ ಇರಲ್ಲ, ಹರಿದೋಗಲ್ಲ, ಏನಿಲ್ಲ. ಜಸ್ಟ್ ಎಣ್ಣೆ ಹಾಕ್ಕೊಂಡು ಒಬ್ಬಟ್ಟು ಥರ ಸ್ಪ್ರೆಡ್ ಮಾಡಿದರೆ ಆಯಿತು. ಇನ್ನು ಇನ್ನೊಂದು ರೀತಿಯಾಗಿ ರೊಟ್ಟಿ ಅಂದರೆ ಇದು ನಮ್ಮ ಮನೇಲಿ ನಾವು ಯಾವಾಗಲೂ ಮಾಡೋ ಅಂಥ ರೊಟ್ಟಿ. ನಾವು ಸ್ವಲ್ಪ ರೈಸ್ನ ಮಿಕ್ಸ್ ಮಾಡಿಕೊಂಡು ಮಾಡ್ತೀವಿ. ರೈಸ್ನ ಬೇಕಾದ್ರೆ ಗ್ರೈಂಡ್ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲ ರೈಸು ಮೆತ್ತಗಿತ್ತು ಅಂದರೆ ಅದಕ್ಕೇ ಡೈರೆಕ್ಟ್ ಹಸಿಟ್ಟನ್ನ ಹಾಕ್ಕೊಂಡು ಕಲಿಸ್ಕೋಬೋದು. ಒಂದು ಸ್ವಲ್ಪ ಒಂದು ಅರ್ಧ ಬೌಲಷ್ಟು ಅನ್ನ ಇದ್ದರೆ ಅದಕ್ಕೆ 1.5-2 ಕಪ್ಪಷ್ಟು ರೊಟ್ಟಿ ಹಸಿಟ್ಟನ್ನ ಹಾಕ್ಕೊಂಡು ಕಲಿಸ್ಕೋಬೋದು. ಇದನ್ನು ಅನ್ನನ ಫಸ್ಟು ಚೆನ್ನಾಗಿ ಮಿತ್ಕೊಂಡು ಸಾಫ್ಟ್ ಆಗೋ ಥರ ಆನಂತರ ಹಸಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ಕಲಿಸ್ಕೊಬಿಟ್ಟು ಉಂಡೆ ಮಾಡಿಕೊಂಡು ತೊಟ್ಟೋ ರೊಟ್ಟಿ ಸೇಮ್ ತೊಟ್ಟೋ ಥರ ತೊಟ್ಟೋದು. ಇದನ್ನು ಲೊಟ್ಟಣಿಗೆಲೆಲ್ಲ ಅರಿಯೋಕ್ಕಾಗಲ್ಲ, ಇದನ್ನು ತೊಟ್ಟಲೇಬೇಕಾಗುತ್ತೆ. ಮಲೆನಾಡು ಸೈಡೆಲ್ಲ, ಹಾಸನ ಸೈಡು ಆಲ್ಮೋಸ್ಟ್ ಇದೇ ರೀತಿ ರೊಟ್ಟಿನೇ ಮಾಡೋದು. ಇದನ್ನು ಒಲೆ ಮೇಲೆ ಕೆಂಡದಲ್ಲಿ ಹಾಕಿ ಏನಾರು ಬೇಯಿಸ್ಬಿಟ್ರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಹಂಚ್ ಮೇಲೆ ಬೇಯಿಸ್ಕೊಂಡು ಕೆಂಡಕ್ಕೆ ಹಾಕ್ಕೊಂಡ್ರೆ ಪೂರಿ ಥರ ಉದ್ಕೊಂಡು ಬಂದ್ಬಿಡುತ್ತೆ, ತುಂಬಾ ಚೆನ್ನಾಗಿರುತ್ತೆ ಈ ರೀತಿಯಾದ ರೊಟ್ಟಿ ಮಾಡಿದರೆ ಮಾತ್ರ. ನಮ್ಮನೇಲಿ ನಾವು ಇದೇ ರೀತಿ ರೊಟ್ಟಿ ಮಾಡೋದು. ಬಟ್ ಇದು ಬಾಕ್ಸಿಗೆಲ್ಲ ಹಾಕೋಕ್ಕಾಗಲ್ಲ, ಬಾಕ್ಸಿಗೆ ಹಾಕಿದರೆ ರಫ್ ಆಗೋಗುತ್ತೆ.
ಆಗಲೇ ಮಾಡಿ ಬಿಸಿ ಬಿಸಿ ರೊಟ್ಟಿನ ತಿನ್ನೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಖಾರವಾಗಿರೋ ಚಟ್ನಿ ಅಥವಾ ಪಲ್ಯ ಮಾಡಿಕೊಂಡು ಈ ರೊಟ್ಟಿ ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ.
ರೊಟ್ಟಿ ಅಂದರೆ ತುಂಬ ಇಷ್ಟ ಆದರೆ ರೊಟ್ಟಿನ ಮಾಡೋಕ್ಕೆ ಬರಲ್ಲ ಅನ್ನೋರು ಈ ವಿಡಿಯೋನ ನೋಡಿ ಯಾವ ರೀತಿ ರೊಟ್ಟಿ ಬೇಕಾದರೂ ಟ್ರೈ ಮಾಡಿ ನೋಡಿ. ಯಾವ ರೀತಿ ರೊಟ್ಟಿ ಮಾಡಿದ್ರೂ ತುಂಬಾ ರುಚಿಯಾಗಿರುತ್ತೆ. ಇದೇ ರೀತಿಯಾಗಿ ರಾಗಿ ರೊಟ್ಟಿನೂ ಮಾಡ್ಬೋದು. ಹಾಗೆ ರೊಟ್ಟಿನಲ್ಲಿ ತುಂಬ ವಿಧಾನದಲ್ಲಿ ಮಾಡ್ಬೋದು. ಇನ್ನು ರವೆ ರೊಟ್ಟಿ, ತುಂಬ ರೀತಿಯಾದ ರೊಟ್ಟಿಗಳು ಬರುತ್ತೆ. ನಾನಿಲ್ಲಿ 5 ರೀತಿ ತೊಟ್ಟೋ ರೊಟ್ಟಿ ಮಾತ್ರ ತೋರಿಸ್ತಾ ಇದ್ದೀನಿ. ನೀವು ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಇನ್ನು ಇದೇ ರೊಟ್ಟಿಗೆ ಮಸಾಲೆ ಅಂದರೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಸಬ್ಸಿಗೆ ಸೊಪ್ಪು, ಈರುಳ್ಳಿ, ತೆಂಗಿನಕಾಯಿ ಇದನ್ನೆಲ್ಲ ಚಿಕ್ಕದಾಗಿ ಹೆಚ್ಚಾಕೊಂಡು ಮಾಡುವಂಥ ಮಸಾಲೆ ರೊಟ್ಟಿ. ನಾನು ಫಸ್ಟ್ ತೋರಿಸಿದ್ನಲ್ಲ ಆ ರೊಟ್ಟಿಗೂ ಇದೇ ರೀತಿ ಎಲ್ಲ ಹಾಕ್ಕೊಂಡು ಮಾಡ್ಬೋದು, ಈ ರೊಟ್ಟಿಗೂ ಮಾಡ್ಬೋದು. ಇದಕ್ಕೆ ದಪ್ಪ ದಪ್ಪಾಗಿ ಹೆಚ್ಚಾಕೊಂಡ್ರೆ ರೊಟ್ಟಿನ ಬೇಯಿಸೋಕೆ ಕಷ್ಟ ಆಗುತ್ತೆ. ಇದು ಸ್ವಲ್ಪ ಜಾಸ್ತಿ ಬೇಯಿಸ್ಬೇಕಾಗುತ್ತೆ ರೊಟ್ಟಿನ. ಎಲ್ಲ ರೊಟ್ಟಿನೂ ಆದಷ್ಟು ತೆಳ್ಳಕ್ಕೆ ತೊಟ್ಕೋಬೇಕು.
ನಿಮಗೆಲ್ಲ ಈ ರೊಟ್ಟಿನಲ್ಲಿ ಯಾವ ರೊಟ್ಟಿ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆಗೆ ಇನ್ನೊಂದು ವಿಡಿಯೋನಲ್ಲಿ ಸಿಗೋಣ. Thank you for the watching.